ಹರಿಹರ ನಗರದಲ್ಲಿ ಇಂದು 5ನೇ ವರ್ಷದ ಹಿಂದೂ ಮಹಾಗಣಪತಿ ವಿಸರ್ಜನೆಯ ಕಾರ್ಯಕ್ರಮ ಬಹಳ ಅದ್ದೂರಿಯಿಂದ ನೆರವೇರಿತು. ಈ ಒಂದು ಗಣೇಶನ ವಿಸರ್ಜನೆಯ ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಶಾಸಕರು ಹಾಗೂ ಮಾಜಿ ಶಾಸಕರುಗಳು ಹಾಗೂ ಕಾಂಗ್ರೆಸ್ ಹಾಗೂ ಜೆಡಿಎಸ್ನ ಯುವ ಮುಖಂಡರುಗಳು, ಹರಿಹರ ನಗರ ಸಭೆಯ ಎಲ್ಲ ಸದಸ್ಯರು, ಕನ್ನಡ ಪರ ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಹರಿಹರ ತಾಲೂಕಿನ ಪ್ರತಿಯೊಂದು ಗ್ರಾಮದ ಎಲ್ಲ ಹಿಂದೂ ಸಂಘಟನೆಗಳ ಸದಸ್ಯರುಗಳು ಹಾಗೂ ಮಹಿಳಾ ಮಣಿಗಳು, ಕಾಲೇಜು ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು, ವಾಣಿಜ್ಯ ವ್ಯಾಪಾರಿಗಳು, ಫುಟ್ಪಾತ್ ವ್ಯಾಪಾರಿಗಳು, ಆಟೋ ಚಾಲಕರು, ಪೌರ ಕಾರ್ಮಿಕರು, ಒಟ್ಟಾರೆಯಾಗಿ ಹರಿಹರ ನಗರದ ಸಮಸ್ತ ನಾಗರಿಕರು ಈ ಒಂದು ಹಿಂದೂ ಮಹಾಗಣಪತಿಯ ಕಾರ್ಯಕ್ರಮದಲ್ಲಿ ಸುಮಾರು 50,000 ಜನರು ಪಾಲ್ಗೊಂಡಿದ್ರು ಅಂತ ತಿಳಿದ್ರು. ಕಾರ್ಯಕ್ರಮದಲ್ಲಿ ಸುಮಾರು 50,000 ಜನರು ಪಾಲ್ಗೊಂಡಿದ್ರು ಅಂತ ತಿಳಿದು ಬಂದಿರುತ್ತದೆ. ಹಲವು ಮಹಿಳಾ ಸಂಘಟನೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಸಹ ಪಾಲ್ಗೊಂಡಿದ್ರು. ಹಾಗೂ ಈ ಸಂದರ್ಭದಲ್ಲಿ ಸುಮಾರು 2ರಿಂದ 3 ಡಿಜೆ ಸೌಂಡ್ ಸಿಸ್ಟಮ್ ಏರ್ಪಡಿಸಲಾಗಿದೆ. ಹಾಗೂ ಹಳ್ಳಿಗಳಿಂದ ಬಂದಂತೆ ಸಾರ್ವಜನಿಕರಿಗೆ ಹಾಗೂ ಕಾಲೇಜು ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಹಲವು ಭಾಗಗಳಲ್ಲಿ ತಿಂಡಿ, ಊಟ ಹಾಗೂ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಗಣೇಶನ ಭಕ್ತಾದಿಗಳಿಂದ ಅವರವರವರ ಶಕ್ತಿಗೆ ಅನುಸಾರವಾಗಿ ಬಂದಂಥ ಭಕ್ತರಿಗೆ ತಿಂಡಿ, ಊಟದ ತೊಂದರೆಯಾಗದಂತೆ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಗಣೇಶನ ಮೂರ್ತಿಯನ್ನು ಪೇಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ಹಾಕಿರುವಂತಹ ಪೆಂಡಾಲ್ನಿಂದ ಪಿಬಿ ರಸ್ತೆ ಮುಖಾಂತರ ಮಹಾತ್ಮ ಗಾಂಧಿ ವೃತ್ತದಿಂದ ಬೊಂಗಳೆ ಸರ್ಕಲ್ ಮಾರ್ಗವಾಗಿ ಶಿವಮೊಗ್ಗ ಸರ್ಕಲ್ ಇಂದ ಮುಂದೆ ಸಾಗಿ ಫಕೀರ್ ಸ್ವಾಮಿ ಮಠದಿಂದ ಮತ್ತೆ ಹಿಂತಿರುಗಿ ಅದೇ ರಸ್ತೆಯಲ್ಲಿ ನೇರವಾಗಿ ಮತ್ತೆ ಗಾಂಧಿ ವೃತ್ತಕ್ಕೆ ಆಗಮಿಸಿ ನಂತರ ಪಿಬಿ ರಸ್ತೆಯಿಂದ ಹೊಳೆಯನ್ನು ತಲುಪಿ ತುಂಗಭದ್ರಾ ನದಿಯಲ್ಲಿ ಗಣೇಶನ ವಿಗ್ರಹವನ್ನು ವಿಸರ್ಜನೆ ಮಾಡಲಾಯಿತು. ಕ್ಯಾಮರಾಮ್ಯಾನ್ ಹಜರತ್ ಅಲಿ ಜೊತೆ ವರದಿ L Tippesh, Davanagere Power News 1 channel, Harihara.